ಸೋಮಶೇಖರಣ್ಣ, ನಿಮ್ಮ ಹೊಲದಲ್ಲಿ ಏನು ಇವತ್ತು ಈರುಳ್ಳಿ ಬೆಳೆದ್ಬಿಟ್ಟು ಸೈಜ್ ಮಾಡಿಬಿಟ್ಟು ಆಲ್ರೆಡಿ ಚೀಲಕ್ಕೆ ತುಂಬಿ ಮಾರಾಟ ಮಾಡಕ್ಕೆ ರೆಡಿ ಮಾಡ್ತಾ ಇದ್ದೀರಾ. ಈ ಈರುಳ್ಳಿ ಯಾವ ತರ ಬೆಳೆದ್ರೆ ಅಂತ ಮಾಹಿತಿ ಕೊಡ್ರಿ. ಮೊದಲೇ ನಿಮ್ಗೆ ಹೆಸರು ಊರು ಪರಿಚಯ ಮಾಡ್ಕೊಂಡ್ರಣ್ಣ.
ಸರ್, ನನ್ನ ಹೆಸರು ಸೋಮಶೇಖರ ಅಂತಂದು, ಮಾಡನಾಯಕನಹಳ್ಳಿ ಗ್ರಾಮ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ತುರ್ನೂರು ಹೋಬಳಿ.
ಹಾ ಓಕೆ. ಯಾವ? ಓಕೆ. ಹಾ ಹಾ
ಈ ಈರುಳ್ಳಿ ಬಂದು 2 ಎಕರೆ ಈರುಳ್ಳಿ ಬೆಳೆದಿರೋದು ಇದು.
2 ಎಕರೆ ಹಾಕಿದ್ರಣ್ಣ?
2 ಎಕರೆ.
ಅಣ್ಣ, ಯಾವ ತರ ಭೂಮಿ? ಕೆಂಪು ನೆಲ, ಕರೆ ನೆಲ?
ಸರ್, ಕೆಂಪು ಸೆಟ್ಟು ಎರಡು ಮಿಕ್ಸ್ ಇದೆ ಸರ್. ಈಗ ಹಾಕಿರೋದು ಎಲ್ಲದಕ್ಕೂ ಬರುತ್ತೆ, ಕೆಂಬಾಡಿಗೂ ಬರುತ್ತೆ, ಎರೆನೆಲಕ್ಕೂ ಬರುತ್ತೆ.
ಎರಡು ಮಿಕ್ಸ್ ಇರುತ್ತಾ? ಹಾ ಹಾ
ಈಗ ಏನಂತಂದರೆ ಮಳೆ ವಾತಾವರಣಕ್ಕೆ ಸ್ವಲ್ಪ ಬೇಸಿಗೆನೇ ಸ್ವಲ್ಪ ಇಳುವರಿ ಬರ್ತಿದೆ. ಮುಂಗಾರಿ ಎಲ್ಲ ಉಳ್ಳಾಗಡ್ಡೆ ಸ್ವಲ್ಪ ಕೆಡಕ್ಕೆ ಬರ್ತದೆ.
ಓಕೆ ಅಣ್ಣ, ಇದು 1.75 ಎಕರೆ ಹಾಕಿದ್ರಾ?
1.75 ಎಕರೆ ಸರ್.
ಅಣ್ಣ, ಇದು ಯಾವ ಸೀಡ್ಸ್ ಹಾಕಿದ್ರಿ?
ಸರ್, ಸಿದ್ಧಾಂತ ಅಂತಂದು, ಸಿದ್ಧಾಂತ ಎಕ್ಸ್ಪೋರ್ಟ್ ಅಂತಂದು.
ಸಿದ್ಧಾಂತ್. ಓಕೆ, ಟೋಟಲ್ ಎಷ್ಟು ಕೆಜಿ ಹಾಕಿದ್ರಣ್ಣ?
6 kg ಬೀಜ ಸರ್. 6 kg ಬೀಜ.
6 kg.
ನಮ್ಮ 6 kg ಬೀಜ ಏನಕ್ಕೂ ಅಂತಂದರೆ ನಾವು ಲೇಸರ್ ಡ್ರಿಪ್ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ
ಆ ನೀರು ಈ ಥರ ಈ ಕಾರಂಜಿ ತುಂಬುತ್ತಲ್ಲ, ರೈನ್ ಪೈಪು, ಅದೇನಾಗುತ್ತಂದರೆ ಈಗ ನಾವು ಯಾವ ಥರ ಬೀಜ ಹಾಕಿತ್ತು ಅದೇ ಥರ ಮಳೆಗಾಲದಾಗ ಜರ್ಮಿಷನ್ ಟೈಪೇ ಹುಟ್ಟುತ್ತೆ.
ರೈನ್ ಪೈಪು. ಹಾಂ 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 ಹ್ಞೂ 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 6 kg ಮಾಡಿರ್ತೀರಾ?
ಅದರಿಂದ 6 kg ಮಾಡಿರ್ತೀವಿ ನಾವು. ಈಗ ಎಕರೆ 3 kg ಮಾಡ್ತೀವಿ. ಕೆಲವರು 4 kg ಹಾಕ್ತಾರೆ, ಹರಿ ನೀರು ಬಿಡೋರು, ಸ್ಪ್ರಿಂಕ್ಲರ್ ಹಾಕೋರು.
ಓಕೆ. ಹಾಂ ಹಾಂ ಹಾಂ
ಈ ಲೇಸರ್ ರೈನ್ ಡ್ರಿಪ್ಪಿಗೆ 3 kg ಹಾಕಿದ್ರೆ ಒಳ್ಳೆ.
ಓಕೆ ಅಣ್ಣ, ಯಾವ ತಿಂಗಳಲ್ಲಿ ಹಾಕಿದ್ರಣ್ಣ?
ನವಂಬರ್ ಸ್ಟಾರ್ಟಿಂಗ್ ಹಾಕಿದ್ವಿ ಸರ್.
ಸ್ಟಾರ್ಟಿಂಗಲ್ಲಿ ಹಾಕಿದ್ರಾ?
ನವಂಬರ್ ಸ್ಟಾರ್ಟಿಂಗು.
ಹಾಂ ಓಕೆ ಅಣ್ಣ,
ಇದು ಬಂದು 3.5 ತಿಂಗಳು ಕ್ರಾಪ್ ಸರ್. ಇದು 3.5 ತಿಂಗಳಿದೆ.
3.5 ತಿಂಗಳ ಕ್ರಾಪು.
ಆಮೇಲೆ ಕೆಲವೆಲ್ಲ 4 ತಿಂಗಳಿದೆ. ಇದು 3.5 ತಿಂಗಳು ಕ್ರಾಪ್ ಇದು.
ಹ್ಞೂ ಹ್ಞೂ ಹಾಂ,
ನಾನೀಗ ಸುಮಾರು 3ರಿಂದ 4 ವರ್ಷ ಬೆಳೆದ್ರು ಸಿದ್ಧಾಂತನೇ ಬೀಜ ಹಾಕ್ತಿರೋದು, ಬೇರೆ ನಾನು ಯಾವುದೂ ಇದಿಲ್ಲ.
ಸಿದ್ಧಾಂತನೇ ಹಾಕ್ತಿರೋದ? ಓಕೆ.
ಅದ್ರ ಕಲರ್ ಒಳ್ಳೆ ಕಲರ್ ಇರುತ್ತೆ, ಫಿನಿಶಿಂಗು ಸೈಜ್ ಇದೇ ಇರಲಿ, ದುಂಡು ಬರುತ್ತೆ ಇದು.
ಹಾಂ ಹಾಂ ತುಂಡು ಬರುತ್ತೆ. ಓಕೆ.
ಬೇರೆ ಟೈಪು ಹಂಗೆ ತೊಂಡಿದ್ದಂಗೆ ಇರಲ್ಲ ಸರ್.
ಹಾಂ ಹಾಂ ಅಣ್ಣ, ಮಳೆಗಾಲದಲ್ಲಿ ಹಾಕಿದ್ರಾ?
ಸರ್, ಮೊನ್ನೆ ನವಂಬರ್ ಮಳೆಗಾಲ ಹಾಕಿಲ್ಲ ಸರ್ ನಾವು,
ಹಾಂ ಓಕೆ. ಇದು ಬೇಸಿಗೆ ಬೆಳೆ ಅಂತಾನೆ ಹಾಕಿದ್ದು.
ಬೇಸಿಗೆ ಬೆಳೆನೇ
ಹಾಂ ಓಕೆ ಅಣ್ಣ, ಇದು ಟ್ಯಾಕ್ಟ್ರಲ್ಲಿ ಬಿತ್ತಿದ್ರ ಕೈಯಲ್ಲಿ ಚೆಲ್ಲಿದ್ರ ಬೀಜ?
ಸರ್. ಬೀಜ ಚೆಲ್ಲಿಸಿ ಸರ್, ಚೆಲ್ಲಿಸ್ಬಿಟ್ಟು ಎತ್ತಿನ ಬೇಸಾಯದಲ್ಲಿ 2 ಸಾಲಿಗೆ ಕುಂಟೆ ಹೊಡೆದು ಇದು ಮಾಡಿ ಸರ್ ಅದು.
ಚೆಲ್ಲಿದ್ರಾ? ಹ್ಞೂ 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 ಓಕೆ. ತಳಗೊಬ್ಬರ ಏನಾದ್ರು ಗಟ್ಟಿ ಗೊಬ್ಬರ ಅಥವಾ ಸಾವಯವ ಗೊಬ್ಬರ ಅಥವಾ ಕೊಟ್ಟಿಗೆ ಗೊಬ್ಬರ ಹಾಕಿದ್ರಾ?
ಸರ್, ಕೊಟ್ಟಿಗೆ ಗೊಬ್ಬರ ಮುಂಗಾರಿಗೆ ಹಾಕಿದ್ವಿ ಸರ್.
ಹಾಂ
ಅದು ಒಂದು 6 ತಿಂಗಳು ಹಂಗೆ ಬಿಟ್ಟಿದ್ವಿ ನೆಲ ಸರ್.
ಹಾಂ ಹಾಂ
ಈ DAP 10-26 ತಳಗೊಬ್ಬರ ಹಾಕಿದ್ವಿ, ಮ್ಯಾಗಳ ಗೊಬ್ಬರ 10-26 ಹಾಕಿದ್ವಿ ಸರ್.
ಹಾಂ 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 ಓಕೆ ಅಣ್ಣ, ಇದು ಈರುಳ್ಳಿ ಎಷ್ಟು ದಿವಸಕ್ಕೆ ಮೊಳಕೆ ಇಡೀ ಹೊಲ ಚೆನ್ನಾಗಿ ಕಾಣುತ್ತೆ? ಮೊಳಕೆ
ಸರ್, 11 ದಿನದಾಗೆ ಪೂರಾ ಜರ್ಮಿಷನ್ ನೆಲ ಬಿಟ್ಟು ಕಾಣ್ತಾ ಇರ್ತದೆ ಸರ್.
ಕ್ಲೀನಾಗಿ ಕಾಣುತ್ತೆ. ಹಾಂ ಓಕೆ ಅಣ್ಣ, ಈಗ ಇಲ್ಲಿಂದ ಇಲ್ಲಿವರೆಗೂ ಕಟಾವ್ ಆಗೋವರೆಗೂ ಎಷ್ಟು ದಿವಸಕ್ಕೊಂದ್ಸರಿ ನೀರು ಕೊಡ್ಬೇಕಾಗುತ್ತೆ ನಿಮ್ಮ ಬ್ಲಾಕ್ ಸಾಯಿಲಲ್ಲಿ?
ಸರ್, ಈಗ ಬೇಸಿಗೆ ಕಾಲ ಅಲ್ಲ ಸರ್, ಇದರಲ್ಲಿ ಏನು ನಮ್ಮ ವಾತಾವರಣ ಏನು ಸರ್, ಈಗ ಇದು ಮೂಡ್ಲುಗಾಳಿ ಅಂತ ಸರ್, ಈ ಕಡೆ ಸೂರ್ಯ ಹುಟ್ಟ ಕಡೆ ಬೀಸಿದ್ರೆ 3-4 ದಿನಕ್ಕೊಂತ ಬಿಡ್ಬೇಕಾಗತ್ತೆ.
ಹಾಂ, ಮೂಡ್ಲು ಗಾಳಿ. ಓಕೆ.
ಈ ಪಡ್ಲುಗಾಳಿ ಅಂತ ಇರುತ್ತಲ್ಲ, ಸ್ವಲ್ಪ ತೇವಾಂಶ ಜಲ್ದಿ ಆರಲ್ಲ ಸರ್.
ಹ್ಞೂ
ಈ ಗಾಳಿ ಮೂಡ್ಲುಗಾಳಿ ಜಲ್ದಿ ಆರುತ್ತೆ, ಒಂದು 4-5 ದಿನಕ್ಕೊಂತಡ.
ಆರಲ್ಲ. ಓಕೆ ಓಕೆ ಓಕೆ. ಜಲ್ದಿ ಆರುತ್ತೆ. ಮೂಡ್ಲು ಗಾಳಿ ಒಳ್ಳೇದಲ್ಲ ಅಂತ ರೈತರು ಮಾತಾಡ್ತಾರೆ ನಾರ್ಮಲ್ ಆಗಿ.
ಮೂಡ್ಲುಗಾಳಿ ಸ್ವಲ್ಪ ನೆಲ ಜಲ್ದಿ ಆರೋಸಿ ಬರುತ್ತೆ ಸರ್, ಅಂತ ಇಳುವರಿನೂ ಕಡಿಮೆ ಆಗುತ್ತೆ.
ಹಾಂ ಹಾಂ ಓಕೆ ಅಣ್ಣ, ಇದು ಬಿತ್ತಿ ಹುಟ್ಟಿ ಆದ್ಮೇಲೆ ಮತ್ತೆ ಕಟಾವ್ ಆಗೋವರೆಗೂ ಸೆಂಟ್ರಲ್ಲಿ ಗೊಬ್ಬರ ಏನಾದ್ರು ಕೊಟ್ರ ಮತ್ತೆ?
ಹ್ಞೂ ಸರ್, ಒಂದು ತಿಂಗಳ ಮೇಲೆ ಆದಮೇಲೆ, ತಿಂಗಳ ಮೇಲೆ 10 ದಿನದ ಮೇಲೆ 10-26 ಒಂದು 3 ಮೂಟೆ ಚೆಲ್ಲಿಸಿದ್ದೆ ಸರ್.
ಹಾಂ ಹಾಂ ಓಕೆ. ಮತ್ತೆ ಅಣ್ಣ, ಇದು ಯಾವ್ದಾರು ನನ್ ನೋಡಿದ್ರೆ ಆರೋಗ್ಯವಾಗಿ ಬಂದೈತೆ, ಯಾವ್ದು ರೋಗ ಬಂದಿಲ್ಲ ಅನ್ಸುತ್ತೆ. ಸೆಂಟ್ರಿನಾಗ ಏನಾರು ಔಷಧಿ ಹೊಡೆದಿದ್ರ ಬಂದ್ರೆ ಈರುಳ್ಳಿಗೆ ಯಾವ ರೋಗ ಬರುತ್ತೆ?
ಈರುಳ್ಳಿ ಈ ಎಲ್ಲ ಕಾಮನ್ ಆಗ್ಬಿಟ್ಟು ಸರ್, ಔಷಧಿ ಸ್ಪ್ರೇ ಕೊಡ್ದಲ್ಲ ಏನೂ ಮಾಡೋಕೆ ಬರಲ್ಲ. ನುಸಿ ಅಂತ ಬರುತ್ತೆ ಸರ್ ಅದು.
ಹಾಂ ಓಕೆ.
ಆ ನುಸಿ ಏನಾಗ್ತಂದ್ರೆ ಎಲೆ ಮುದ್ರಿಕೆ ಅನ್ನತ್ತೆ.
ಹಾಂ ಹಾಂ ಹಾಂ
ಈ ಬೇಸಿಗೆಗೆ ಅದಕ್ಕೆ ಹೊಡೆದ್ರೇ ಸ್ವಲ್ಪ ಈರುಳ್ಳಿ ಬೆಳೆಯೋದು.
ಹ್ಞೂ ಹ್ಞೂ
ಇವತ್ತು ಔಷಧಿ ಇಲ್ದಲ್ಲೇ ಯಾವ ಬೆಳೆನೂ ಬೆಳೆಯೋಕ್ಕಾಗ್ತಿಲ್ಲ ಸರ್.
ಓಕೆ ಅಣ್ಣ, ಒಬ್ಬ ರೈತಗೆ ಇವತ್ತಿನ ದಿನಮಾನದಾಗ ಈ ಖರ್ಚೆಲ್ಲ ತೆಗೆದ್ಬಿಟ್ಟು ಒಂದ್ ಕ್ವಿಂಟಲ್ಗಾರ ಆಯ್ತು, ಒಂದ್ ಪ್ಯಾಕೆಟ್ಗಾರ ಆಯ್ತು, ಮಿನಿಮಮ್ ಎಷ್ಟು ಸಿಕ್ಕರೆ ಒಂದಿಷ್ಟು ದುಡ್ಡು ಅಥವಾ ಲಾಭ ಅಂತ ನೋಡ್ಬೋದು?
ಸರ್, ಇವತ್ತು ಮಿನಿಮಮ್ ಅಂದರೆ ಪ್ಯಾಕೆಟ್ಗೆ 1,000 ರೂಪಾಯಿ ಸಿಕ್ಕರೆ ಆದಾಯ ಇದೆ. ಅದ್ರ ಮೇಲ್ಪಟ್ಟು ಎಷ್ಟು ಜನ ಸಿಕ್ಕರೆ ರೈತರು ಖುಷಿನೇ. ಅದ್ರ ಒಳಗೆ ಬಂದ್ಬಿಟ್ರೆ ಭಾಳ ಲಾಸ್ ಆಗುತ್ತೆ ಸರ್.
ಲಾಸ್ ಆಗುತ್ತೆ.
ಲಾಸ್ ಆಗುತ್ತೆ. ಯಾಕಂದರೆ ಇವತ್ತು ಒಂದು ಪ್ಯಾಕೆಟು ಹೊಲದಿಂದ ಬಿತ್ತನೆ ಕಟಾವಾಗ ತಗನ ಒಂದು ಪ್ಯಾಕೆಟಿಗೆ ಕನಿಷ್ಠ ಅಂದರೆ 450ರಿಂದ 500 ರೂಪಾಯಿ ಖರ್ಚು ಬರುತ್ತೆ ಸರ್.
ಹ್ಮ್ ಹ್ಮ್ ಖರ್ಚು ಬರುತ್ತೆ. ಓಕೆ. ಹಾ ಹಾ
ಆ 1,000 ರೂಪಾಯಿ ಸಿಕ್ಕರೆ, ಮಿನಿಮಮ್ 1,000 ರೂಪಾಯಿ ಸಿಕ್ಕರೆ ರೈತರಿಗೆ ಅನುಕೂಲತೆ. ಅದ್ರ ಮೇಲ್ಪಟ್ಟು ರೇಟ್ ಆದರೆ ಒಳ್ಳೆಯದು, ಖುಷಿ ರೈತರಿಗೆ.
ಹಾ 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 ಓಕೆ ಓಕೆ ಅಣ್ಣ, ಖರ್ಚು ಬೇಸಿಗೆ ಬೆಳೆ, ಮಳೆಗಾಲದ ಬೆಳೆ, ಯಾವ ಬೆಳೆಯಲ್ಲಿ ಖರ್ಚು ಜಾಸ್ತಿ ಬರುತ್ತೆ?
ಅದ್ರೊಳಗೆ ಬಂದರೆ ಭಾಳ ಲಾಸ್ ಆಗುತ್ತೆ ಸರ್. ಸರ್, ಖರ್ಚು ಸ್ವಲ್ಪ ಮಳೆಗಾಲಕ್ಕೆ ಜಾಸ್ತಿ ಬರುತ್ತೆ ಸರ್. ಈ ಕೂಲಿ ನಾಲ್ಯಾರ ಅಂತಂದು ಕಳೆ ತೆಗಿಯೋದಂತ ಭಾಳ ಇದಾಗುತ್ತೆ.
ಹ್ಮ್ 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 ಹ್ಮ್
ಬೇಸಿಗೆ ಬೆಳೆ ಸ್ವಲ್ಪ ಕಳೆ ಅಂಶ ಕಡಿಮೆ ಇರುತ್ತೆ, ಸಾಗುತ್ತೆ.
ಸಾಗುತ್ತೆ.
ಆಮೇಲೆ ಈ ಕಣಕ್ಕೆ ನಾವು ತಂದಾಗ ಕೀಳ್ಬೇಕಾದಾಗಲಿ ಕಣ ತರ್ಬೇಕಾದಾಗಲಿ ಮೈನೇ ಬರಲ್ಲ ಸರ್ ಬೇಸಿಗೆಯಲ್ಲಿ.
ಹ್ಮ್ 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 ಹ್ಮ್
ಯಾಕಂದ್ರೆ ತಾಟೊತ್ಸು ತೆಗಿ ಇದು ಮಾಡಂತಂತಿರಲ್ಲ.
ಹ್ಮ್
ಈಗ ಅರ್ಧ ನೀರುಳ್ಳಿ ಇರ್ತಿರ್ತೀವಿ, ಮಳೆ ಸ್ಟಾರ್ಟ್ ಆಗ್ತಿರುತ್ತೆ, ಅಲ್ಲಿ ತಿರ್ಗಾ ಅರ್ಧ ಬಿಡೋದು ಇಲ್ಲಿ ಬರೋದು ಆಗುತ್ತೆ.
ಹ್ಮ್ ಹ್ಮ್
ಈ ಕ್ರಾಪಲ್ಲಿ ಹಿಂಗಾರಿ ಬೇಸಿಗೆ ಬೆಳೆ ಸ್ವಲ್ಪ ನೀರುಳ್ಳಿ ಈಜಿ ಇರುತ್ತೆ ಸರ್.
ಹ್ಮ್ ಓಕೆ ಅಣ್ಣ, ಈ ಮಾದನಾಯಕನಹಳ್ಳಿ ಸರೌಂಡಿಂಗು ನಿಮ್ಮೂರಲ್ಲಿ ಅಂತರ್ಜಲ ಹೆಂಗಿದೆ? ನಿಮ್ಮಲ್ಲಿ ಎಷ್ಟು ವರ್ಷದ ಬೋರು, ಎಷ್ಟು ನೀರು ಬರ್ತವೆ? ನೀರು ಸ್ವೀಟ್ ನೀರ, ಸಪ್ಪೆ ನೀರ? ಈರುಳ್ಳಿ ಬೆಳಿಲಿಕ್ಕೆ ಬೇರೆ ಬೆಳೆಗಳು ಬೆಳೆಯಕ್ಕೆ ಯಾವ ತರ ಇದೆ? ಅಂತರ್ಜಲದ ಬಗ್ಗೆ ಮಾಹಿತಿ ಕೊಡ್ರಿ.
ಸರ್, ಈಗ ನಮ್ದೀಗ ಕನಿಷ್ಠ ಅಂದರೆ ನಮ್ಮ ಅಜ್ಜನ ಕಾಲದಿಂದ ನೀರಾವರಿ ಇದೆ ಸರ್.
ಹ್ಮ್ ಹ್ಮ್
35 ವರ್ಷ ಹಿಂದ್ಗಡೆಯಿಂದನು.
ಹ್ಮ್ ಹ್ಮ್
ನಾವು ಸ್ಟಾರ್ಟ್ ಮಾಡ್ಕೊಂಡು 8-10 ವರ್ಷ ಸರ್. ಈಗ ನಮ್ಮ ತಂದೆಯವ್ರ ಕಡೆಯಿಂದ ನಾವು ಇದು ಮಾಡ್ಕೊಂಡು ವಾಟ್ರು ಏನಿದೆ ಸ್ಪೀಡ್ ಬರುತ್ತೆ ಸರ್ ನೀರು ನಮಗೆ.
ಹ್ಮ್ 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 ಹ್ಮ್
100, 120, 180 ಅಡಿ ನಮ್ಮ ಬೋರೊಳಗೆ ನೀರು ಸಿಗುತ್ತೆ ಸರ್, ನೀರು ಸಿಗುತ್ತೆ.
ನೀರು ಸಿಗುತ್ತೆ. ಓಕೆ,
ಮಳೆಗಾಲ ಕಡಿಮೆ ಆದರೆ ಅಂತರ್ಜಲ ಜಲ್ದಿ ಇದಾಗುತ್ತೆ ಸರ್. ನಮ್ಮ ಈ ಗ್ರಾಮದ ಬಾಣಗಳ್ಳಿ
ಡೌನ್ ಆಗುತ್ತೆ. ಹಾ ಹಾ ಓಕೆ ಅಣ್ಣ, ನಿಮ್ಮ ಊರ್ ಕಡೆ ನಿಮ್ಗೆ ಈರುಳ್ಳಿ ಎಷ್ಟು ವರ್ಷದ ಅನುಭವ ಇದೆ? ನಿಮ್ಗೆ ಯಾಕೆ ಈರುಳ್ಳಿ ಇಷ್ಟ? ವರ್ಷ ವರ್ಷ ಯಾಕೆ ಈರುಳ್ಳಿ ಹಾಕ್ತೀರಾ?
ನಮಗೆ ನಮ್ಮ ಅಜ್ಜರ ಕಾಲದಿಂದ ನೀರುಳ್ಳಿ ಹಾಕ್ತಿದ್ರು ಸರ್.
ಹಾ ಹಾ ಹಾ
ನಾವು ಪ್ರತಿ ವರ್ಷನೂ ಮುಂಗಾರಿಗೆ ಹಾಕ್ತಿದ್ವಿ ಸರ್. ಒಂದೆರಡು ತಡ ಕೈ ಕೊಡ್ತು ಮುಂಗಾರಿ ಕಟ್ಟು.
ಹಾ ಹಾ
ಈಗ ಅಡಿಕೆ ಕ್ರಾಪ್ ಮಾಡಿದ್ವಿ ಸರ್, ಅಡಿಕೆ ಇದೆ.
ಹ್ಮ್ ಹ್ಮ್
ಈಗ ಇದರದ ಏನು 1.75 ಎಕರೆ ಪ್ಲಾಟಲ್ಲಿ ಅದು ಈ ತನಿ ಫಸಲು ಬೆಳ್ಕೊಂಬಕ್ಕೆ ಈ ನೀರುಳ್ಳಿನೋ ಇಲ್ಲ ಟೊಮ್ಟನೋ ಈ ಅವರೇನೋ ಹಾಕೋಣ ಅಂತಂದು ಇಟ್ಕೊಂಡಿದ್ವಿ ಸರ್.
ಹ್ಮ್ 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 ಓಕೆ.
ಇದರಿಂದ ಆಲ್ಮೋಸ್ಟ್ ನೀರುಳ್ಳಿ ಹೆಂಗೆ ಅಂತ ಹೇಳಕ್ ಬರ ಸರ್, ಇದೊಂಥರ ಲಾಟ್ರಿ ಅಂತಾರೆ ಹಳೆ ಯಜಮಾನರುಗಳೆಲ್ಲ, ಲಾಟ್ರಿ ಹೊಡೆದಂಗೆ ಅಂತಂದು
ಹ್ಮ್ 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 ಅಲ್ಲ, ಓಕೆ. ಈಗ ಈರುಳ್ಳಿ ಚೆನ್ನಾಗ್ ಬೆಳಿಬೇಕು ಅಂತಂದ್ರೆ ಹೊಲದ ಫಲವತ್ತತೆ, ನಮ್ಮ ಮುತುವರ್ಜಿ ಅಥವಾ ವಾತಾವರಣ ಅಥವಾ ಇವೆಲ್ಲದನ್ನು ಚೆನ್ನಾಗಿರ್ಬೇಕಾ? ಈರುಳ್ಳಿ ಒಳ್ಳೆ ಬೆಳೆ ಬೆಳಿಬೇಕಾದ್ರೆ ಹೆಂಗಿರ್ಬೇಕು ಎಲ್ಲ ಈ ಒಂದು ಎಲ್ಲಾ ದಿಕ್ಕಿಂದಲೂ ನೋಡೋದಾದ್ರೆ?
ಸರ್. ಈ ಮಳೆ ಜಾಸ್ತಿ ಆದಾಗ ನೀರುಳ್ಳಿ ಯಾವ ಥರ ಮಾಡಿದ್ರು ಸ್ವಲ್ಪ ಮಳೆ ಮೀಡಿಯಮ್ ಅಂತಂದರೆ ಬಂದರೆ ಉಳ್ಳಾಗಡ್ಡಿ ವಾತಾವರಣ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಆಮೇಲೆ ವಾತಾವರಣ ಇರ್ಬೇಕು ಸರ್.
ಹ್ಮ್ ಹ್ಮ್
ನಾವು ಈ ಸತುವನ್ನು ಮಾಡೋದು ಸೆಕೆಂಡ್ರಿ ಸರ್. ವಾತಾವರಣ ಹೆಂಗಿರುತ್ತೋ ಆ ಥರ ನೀರುಳ್ಳಿ ಬೇರೆ ಸತುವಿನ ಮೇಲೆ ಬೆಳಿಬೋದು.
ಹ್ಮ್ ಹ್ಮ್ ಹ್ಮ್
ಇದು ಮಳೆ ಜಾಸ್ತಿ ಆದರೆ ಸ್ವಲ್ಪ ಕೆಳಗೆ ತುಂಬಿರುತ್ತಲ್ಲ, ಇದು ಗೆಡ್ಡೆನೇ ಕೊಳಕ್ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಮಳೆ ಕಡಿಮೆ ಆದಷ್ಟು ಉಳ್ಳಾಗಡ್ಡಿಗೆ ಅನುಕೂಲತೆ.
ಹ್ಮ್ ಹ್ಮ್ ಹಾ ಓಕೆ.
ವಾತಾವರಣ ಸರ್ ಮುಖ್ಯ.
ಆಮೇಲೆ ನಾವು ಏನು ಇದು ಮಾಡ್ತೀವಿ ಅಂದರೆ ಈ ದನಿನ ಗೊಬ್ಬರ ಇದೆಯಲ್ಲ, ನಾವು ಕೆಳ ಮಾಡಿದಷ್ಟು ಉಳ್ಳಾಗಡ್ಡೆ ಒಳ್ಳೆ ಇದಿರುತ್ತೆ ಸರ್. ದನಿ ಗೊಬ್ಬರ ಸರ್, ದನಿ ಗೊಬ್ಬರ ಹಾಕಿದ್ರೆ ಚೆನ್ನಾಗಿರುತ್ತೆ ಸರ್ ಉಳ್ಳಾಗಡ್ಡಿಗೆ.
ಹಾ ಹಾ ಎಲ್ಲಾ ಫಸಲಿಗೂ ದನಿ ಗೊಬ್ಬರ ಹಾಕಿದ್ರೆ ಒಳ್ಳೇದು.
ಯಾವುದೇ ಫಸಲಿಗೂ ದನಿ ಗೊಬ್ಬರ ಮೇನ್ ಸರ್, ಒಳ್ಳೇದು ದನಿ ಗೊಬ್ಬರ. ಇಲ್ಲ ಈ ಕುರಿ ಗೊಬ್ಬರ ಅಂತಂದು, ಇಲ್ಲ ನಾವೇನು ಮಾಡ್ತೀವಿ ಅಂದರೆ ಕುರಿ ಬಂದಿರ್ತಾರೆ ಸರ್.
ಹ್ಮ್ ಹ್ಮ್
ಈ ಬೇಸಿಗೆಗಾಲದಾಗೆಲ್ಲ ಹೊರಗಡೆ ಬರ್ತಿರ್ತಾರೆ, ಆ ಕಡೆ ಸುತ್ತಮುತ್ತ ನಾಯಕನಹಟ್ಟಿ ಸೈಡು, ಈ ಇದರ ಬಳ್ಳಾರಿ ಸೈಡ್ ಬರ್ತಾರೆ ಸರ್.
ಹ್ಮ್
ಅವ್ರಿಗೆ ದಿನ ಇಷ್ಟಂತ ಮಾತಾಡಿ ಹೊಲದ ತರಿಸ್ತೀವಿ, ಚೆನ್ನಾಗಿ ಅನುಕೂಲ ಆಗ್ತಿರುತ್ತೆ ಸರ್ ದನಿ ಗೊಬ್ಬರ.
ಹ್ಮ್ ಹ್ಮ್ ಓಕೆ ಅಣ್ಣ, ಪ್ಯಾಕೆಟ್ ಆಲ್ರೆಡಿ ಕೊಟ್ಟಿದ್ರಲ್ವಾ, ಏನ್ ರೇಟಿಗೆ ಕೊಟ್ಟಿದ್ರಣ್ಣ?
ಸರ್ 1,500 ರೂಪಾಯಿ ಒಂದು ಪ್ಯಾಕೆಟ್ ಕೊಟ್ಟಿದ್ದೀವಿ ಸರ್. ಇದೇ ಈ ಥರ ಇದೆಲ್ಲ ಇದು ಅವರೇ ಬಂದು ಲೇಬರ್ ಕರ್ಕೊಬಂದು ಅವ್ರ ಅರ್ಜೆಂಟ್ ನಾವು ಏನು ಪ್ಯಾಕೆಟ್ ಲೆಕ್ಕ ತೊಗೊಂಬೋದಷ್ಟೇ ಸರ್.
ಓಕೆ, ಹಾ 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 ಓಕೆ, ಎಲ್ಲ ಅವರೇ ಮಾಡ್ಕೊಂತಂದ್ರೆ ಪ್ಯಾಕೆಟ್ ಮಾತ್ರ ನೀವು ಲೆಕ್ಕ ಮಾಡ್ಕೊಂಬೋದು.
ಪ್ಯಾಕೆಟ್ ಇದೇನು ನಿಂತಿದೆ ಇದರಲ್ಲಿ ಪ್ಯಾಕೆಟ್ಗೆ 1,500 ರೂಪಾಯಿ ಕೊಟ್ಟಿದ್ದೀವಿ.
ಓಕೆ, ಈಗ ಮಾರ್ಕೆಟ್ ಎಲ್ಲ ಅಳದು ತೂಗೆ ನೀವು ಕೊಟ್ಟಿರ್ತೀರಾ?
ಹೌದು ಸರ್,
ಓಕೆ, ಇಷ್ಟು ಓಕೆನಾ ಈಗ ಪ್ರೆಸೆಂಟ್ ಇವತ್ತಿನ ದಿನದಾಗೆ?
ಖುಷಿಯಾಗಿದೆ ಸರ್ ನಮಗೆ.
ಖುಷಿಯಾಗಿದೆ. ಓಕೆ, ಇಳುವರಿ ನಿಮ್ಮ ಹೊಲದಲ್ಲಿ ಈಗ ಈರುಳ್ಳಿ ಹೆಂಗ್ ಬಂದಿದೆ?
ಇಳುವರಿ ಅಲ್ಲಿಗೆ ಇನ್ನು 325 ಪ್ಯಾಕೆಟ್ ಆಗಿದೆ ಸರ್.
325 ಪ್ಯಾಕೆಟ್ ಆಗಿದೆಯಾ?
ಆಗಿದೆ ಸರ್. 1.75 ಎಕರೆ ಅಂದರೆ ಒಟ್ಟು 6 kg ಬೀಜ ಸರ್.
ಹೆಂಗ್ ಲೆಕ್ಕ ನಿಮ್ದು? ಹಾ ಹಾ ಹಾ
ಈರುಳ್ಳಿ ಬೀಜ 6 kg ಬೀಜದಲ್ಲಿ 325 ಪ್ಯಾಕೆಟ್ ಆಗಿದೆ ಸರ್.
325 ಅಂತಂದ್ರೆ ಅಲ್ಲಿಗೆ 160 170 ಲೆಕ್ಕ ಒಂದು ಹೆಚ್ಚು ಕಮ್ಮಿ,
ಒಂದು ಎಕರೆ 165 70 65 ಪ್ಯಾಕೆಟ್ ಬಂದಿದೆ ಸರ್.
5-10 ಹೆಚ್ಚು ಕಮ್ಮಿ ಅಷ್ಟು ಬಂದಂಗೆ ಆಗುತ್ತೆ.
ಇಷ್ಟು ಬಂದರೆ ರೈತರಿಗೆ ಅನುಕೂಲ ಆಗುತ್ತೆ ಸರ್, ಲಾಭನೂ ಇರುತ್ತೆ.
ಹ್ಮ್ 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 ಹ್ಮ್
ಇದರಲ್ಲಿ 70 ಪ್ಯಾಕೆಟ್ 80 ಪ್ಯಾಕೆಟ್ ಬಂತಂದರೆ ಏನು ಆದಾಯ ಸಿಗಲ್ಲ ಸರ್ ರೈತರಿಗೆ.
ಹ್ಮ್ ಹ್ಮ್ ಹ್ಮ್.
ಇಳುವರಿ ಚೆನ್ನಾಗಿ ಬಂದಿದೆ ಸರ್.
ಓಕೆ, ಈರುಳ್ಳಿ ಕ್ವಾಲಿಟಿ ಹೆಂಗ್ ಬರುತ್ತೆ ಅಣ್ಣ?
ಕ್ವಾಲಿಟಿ ನೋಡಿ ಸರ್, ಚೆನ್ನಾಗಿದೆ.
ಕೀಪಿಂಗ್ ಕ್ವಾಲಿಟಿ, ಸೈಜ್, ಕಲರ್ ಎಲ್ಲ ಚೆನ್ನಾಗೈತಲ್ಲ?
ಕೀಪಿಂಗ್ ಕ್ವಾಲಿಟಿ ಆಗಲಿ, ಸೈಜ್ ಎಲ್ಲ ಮೀಡಿಯಂ ಸೈಜ್ ಆಗಿದ್ರು ಒಂದೇ ಥರ ಇದಿದೆ
ಹ್ಮ್ ಹ್ಮ್. ಓಕೆ ಓಕೆ ಅಣ್ಣವ್ರೆ, ವಿಡಿಯೋ ಮುಗಿಸ್ತಾ ಇದೀವಿ. ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ? ರೈತರದಾಯ್ತು, ನೀವು ಈರುಳ್ಳಿ ಬೆಳೆ ಆಯ್ತು, ಅಥವಾ ನಮ್ಮ ಯೂಟ್ಯೂಬ್ ವೀಕ್ಷಕರಿಗಾಯ್ತು, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್. ಅವ್ನು ನಿಮ್ಮ ಯೂಟ್ಯೂಬ್ ಇಲ್ಲಿ ಬಂದು ಇಲ್ಲಿ ಚಿಕ್ಕಪ್ಪಳ್ಳಿ ಹೋಗ್ತಾ ಇದ್ರೆ ನನ್ನ ಗ್ರಾಮದಲ್ಲಿ ನೋಡಿ ಬಂದರೆ ನಮಗೆ ಖುಷಿ ಆಯ್ತು ಸರ್.
ಹ್ಮ್ ಹ್ಮ್
ರೈತರಿಗೆ ಏನು ಸರ್ ಅಂತಂದರೆ ಇವತ್ತು ಬೆಂಬಲ ಬೆಲೆ ಅಂತಂದಿದ್ರೆ ಎಲ್ಲ ರೈತರಿಗೂ ಅನುಕೂಲ ಆಗುತ್ತೆ ಸರ್.
ಹ್ಮ್
ಈಗ ಇದೇನಾಗ ಸರ್ ಅಂತಂದರೆ ಒಂದು ತಡ 500 ರೂಪಾಯಿ ಆಗುತ್ತೆ, ಒಂದು ತಡ 300 ರೂಪಾಯಿ ಪ್ಯಾಕೆಟ್ ಆಗುತ್ತೆ.
ಹ್ಮ್ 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 ಹ್ಮ್
ಅವತ್ತಿನಲ್ಲಿ ರೈತರಿಗೆ ಭಾಳ ಕಷ್ಟ ಆಗುತ್ತೆ. ಯಾಕಂದರೆ ಸರ್ ಇವತ್ತು ಲೇಬರ್ ಇಲ್ದಲ್ಲೇ ನೀರುಳ್ಳಿನ ಹೊರಗೆ ತೆಗೆಯೋದು ಭಾಳ ಕಷ್ಟ ಸರ್.
ಹ್ಮ್ ಹ್ಮ್ ಹ್ಮ್.
ಪ್ರತಿದಿನವೂ ಲೇಬರ್ ಬೇಕಾಗುತ್ತೆ, ಕಳೆ ಆಗಲಿ, ನೀರು ಕೀಳೋದಾಗಲಿ, ಹಚ್ಚೋದಾಗಲಿ, ಏರೋದಾಗಲಿ, ಇದು ಸ್ವಲ್ಪ ಹಾರ್ಡ್ ವರ್ಕೇ ಸರ್.
ಹೌದು. ಹ್ಮ್ ಹ್ಮ್
ಇದು ಆಳುಗಳು ಇರಲೇಬೇಕು ಇದಕ್ಕೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಅದರಿಂದ ಏನು ಅವ್ರು ನಿಮಗೆ ಯೂಟ್ಯೂಬ್ನವ್ರು ಕೇಳ್ಕೊಳ್ಳೋದೇನೆಂದರೆ ಕನಿಷ್ಠ 1000 ರೂಪಾಯಿ ಮೇಲೆ ಬಂದರೆ ರೈತರು ಎಲ್ಲ ರೈತರಿಗೂ ಅನುಕೂಲ ಆಗುತ್ತೆ ಸರ್ ನೀರುಳ್ಳಿ ಬಗ್ಗೆ ಮಾತ್ರ.
ಹಾ. ಹ್ಮ್ ಹ್ಮ್. ಓಕೆ ಅಣ್ಣ, ನಿಮ್ದು ಅಲ್ಲಿ ಅಡಿಕೆ ಗಿಡ ಇರೋದು ಎಷ್ಟು ವರ್ಷದ್ದು?
ಸರ್ ನಮ್ಮದು ಅಡಿಕೆ ಗಿಡ ಒಂದು 20 ವರ್ಷದ ಇದೆ ಸರ್.
20 ವರ್ಷದಿದೆ.
ಆಮೇಲೆ 12 ವರ್ಷ ಹೋದವೆ, 8 ವರ್ಷ ಹೋದವೆ, 3 ವರ್ಷದ ಗಿಡ ಇದೆ, ಆಮೇಲೆ 2 ವರ್ಷದ ಗಿಡ ಇದೆ ಸರ್.
ಓಕೆ. ಹಾಂ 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 ಹಾಂ.
ಟೋಟಲ್ ಒಟ್ಟು ನಮ್ಮದು ಆಸ್ತಿ 40 ಎಕರೆ ಆಸ್ತಿ ಸರ್.
2 ವರ್ಷ, 40 ಎಕರೆ ಅಷ್ಟು.
40 ಎಕರೆ ಆಸ್ತಿ ಒಳಗೆ 36 ಎಕರೆ ತೋಟ ಕಟ್ಟಿದ್ವಿ ಸರ್.
ಹಾಂ ಹಾಂ.
ಈಗ ಆಲ್ಮೋಸ್ಟ್ ಬಂದಿರೋದು 13 ಎಕರೆ ಕೇಣಿ ಕೊಡ್ತಾ ಇದೆ ಸರ್.
36 ಎಕರೆ ಅಡಿಕೆ ತೋಟ ಮಾಡಿರಾ?
36. ಇವತ್ತೇ ಕೂಲಿಯಲ್ಲಿ ಏನು ಮಾಡೋಕ್ಕಾಗ್ತಿಲ್ಲ ಸರ್.
ಹೌದು ಹೌದು ಹೌದು.
ಆದ್ದರಿಂದ ಲೇಬರ್ ಸಿಗ್ತಾ ಇಲ್ಲ, ಎಲ್ಲ ಪ್ರಾಬ್ಲಮಿಂದ ಅದನ್ನ ಹಾಕಿ ಇವತ್ತು ಮಾಡ್ತಾಯಿದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಓಕೆ ಅಣ್ಣ, ನೀವು ಏನು ಓದಿದ್ರಿ, ಎಲ್ಲಿವರೆಗೂ ಓದಿದ್ರಿ?
ಸರ್ ನಾನು ಸೆಕೆಂಡ್ PUC ಓದಿದ್ದೆ ಸರ್.
ಮತ್ತೆ ಮುಂದಕ್ಕೆ ನೀವೇ ಹೋಗ್ಲಿಲ್ವಾ ಅಥವಾ ಮನೆ ಬೇಡ ಅಂದ್ರೆ ಅಥವಾ ಕೆಲಸ ಮನೆ?
ಇಲ್ಲ ಸರ್, ನಾವೇ ಬೇಡ ಅಂತಂದು ಅವಾಗಿಂದ ಎಜುಕೇಷನ್ ಅಂದರೆ ಭಾಳ ಕಷ್ಟ ಸರ್.
ಹಾ
ನನ್ನ ವಯಸ್ಸು 46 ವರ್ಷ.
ಹಾ ಹಾ.
ನಾವೀಗ 16 ವರ್ಷಕ್ಕೆ 18 ವರ್ಷಕ್ಕೆ ಕ್ಲೋಸ್ ಮಾಡಿದ್ವಿ.
ಹಾ ಹಾ ಅವಾಗ್ಲಿಂದಾನು ಕೃಷಿ ಮಾಡ್ಕೊಂತಾನೆ ಹೋಗ್ತಾ ಇದ್ದೀರಾ?
ಕೃಷಿ ಮಾಡ್ಕೊಂಡು ನಮ್ಮ ತಂದೆಯವರಿಗೆ ನಮ್ಮ ಅಣ್ಣವರಿಗೆ ಸಾಥ್ ಕೊಟ್ಕೊಂಡು ಮಾಡ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್ ಹಾ ಹಾ
ಒಂಥರ ಏನು ಸರ್ ಅಂದರೆ ನಮಗೆ ನಮ್ಮದೇ ಆದಂಥ
ಹ್ಮ್
ಏನೋ ಇದು ಕೆಲಸ ಅಂತೀವಿ ನಾವು. ನಾವು ಈಗ 8 ಗಂಟೆಗೆ ಹೋಗ್ಬೋದು, 9 ಗಂಟೆಗೆ ಹೋಗ್ಬೋದು ಒಂದು ಟೈಮು.
ಹಾ ಹಾ
ನಮಗೊಂದು ಖುಷಿ ಇದೆ ಸರ್. ನಮಗೆ ಮಳೆ ಒಂದು ಚೆನ್ನಾಗಿ ನಡೆಸಿದ್ರೆ ಅನುಕೂಲ ಆಯ್ತು ಸರ್ ಇದು.
ಓಕೆ, ನೀವ್ ಏನ್ ಹೇಳಕ್ ಇಷ್ಟಪಡ್ತಾ ಇದ್ದೀರ ಅಂದ್ರೆ ಬೇರೆಯವ್ರದ್ದು ಏನೋ ಕೆಲಸ ನಂಬ್ಕೊಂಡು ಅವ್ರ ಕೈ ಕೆಳಗೆ ಡ್ಯೂಟಿ ಮಾಡತ್ತೀನಯ್ಯ, ನಮ್ಮ ಮನೇಲಿ ಇದ್ಬಿಟ್ಟು ನಮ್ಮ ಹೊಲದ ಮನೆ ಕೆಲಸ ಮಾಡ್ಕೊಂಡು ಹೋದ್ರೆ ಓಕೆ, ಸಮಾಧಾನ ಇದೆ, ತೃಪ್ತಿ ಇದೆ. ಮಳೆಗಾಲ ಒಂದ್ ಚೆನ್ನಾಗಿ ನಡೆಸಿದ್ರೆ ಚೆನ್ನಾಗಾಗುತ್ತೆ ಅಂತ ಹೇಳ್ತೀರಿ.
ಹೌದು ಸರ್, ಹೌದು.
ಹಾ, ಓಕೆ ಓಕೆ ಅಣ್ಣವ್ರೆ, ಇಷ್ಟೊತ್ತು ನೀವೇನೋ ಈರುಳ್ಳಿ ಬೆಳೆದಿದ್ರ ನಿಮ್ಮ ಹೊಲದಲ್ಲಿ, ಇವತ್ತು ಕಟಾವ್ ಆಗ್ಬಿಟ್ಟು ಆಲ್ರೆಡಿ ಮಾರಿದ್ರ, ಒಳ್ಳೆ ಇಳುವರಿ ಬಂದಿದೆ ಅಂತ ಹೇಳಿದ್ರ. ಆಮೇಲೆ ನಿಮ್ಗೆ ಈ ಕೃಷಿ ಜೀವನ ತೃಪ್ತಿ ಇದೆಯಾ?
ತೃಪ್ತಿ ಇದೆ ಸರ್. ನಾವೇ ಅದನ್ನೇ ಹೇಳಿದ್ರಲ್ಲ ಸರ್, ಮಳೆ ಒಂದು ಚೆನ್ನಾಗಿ ನಡೆಸಿದ್ರೆ ತೃಪ್ತಿ ಇದೆ ಸರ್. ಒಳ್ಳೆ ಮಳೆಗಾಲ ದೇವರಮ್ಮನ ನಮಗೆ ಮಳೆಗಾಲ ಆಶೀರ್ವಾದ ಮಾಡಿದರೆ ನಮಗೆ ಯಾವ ಸರ್ಕಾರದಿಂದ ಆಗಲಿ, ಯಾವ ಸೆಂಟ್ರಲ್ ಯೋಜನೆ ಆಗಲಿ, ಸ್ಟೇಟ್ ಯೋಜನೆ ಆಗಲಿ, ನಮಗೆ ಯಾವುದೋ ಅನುಕೂಲತೆ ಕೊಡೋದು ಬೇಡ.
ಹಾ ಹಾ ಓಕೆ. ಹ್ಮ್ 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 ಹ್ಮ್
ದೇವರಮ್ಮನ ನಮಗೆ ಅನುಕೂಲತೆ ಮಾಡಿಕೊಟ್ಟು ಮಳೆ ಒಂದು ಬಂತಂದ್ರೆ ಸಾಕು ಸರ್, ನಮ್ಗೆ ಖುಷಿ.
ಹಾ, ಓಕೆ ಅಣ್ಣಾವ್ರೆ, ಇಷ್ಟೊತ್ತು ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ಈರುಳ್ಳಿ ಯಾವ ತರ ಬೆಳೆದ್ರಿ ಅಂತ ಹೇಳ್ಬಿಟ್ಟು. ಧನ್ಯವಾದಗಳು ಅಣ್ಣಾವ್ರೆ, ಒಳ್ಳೇದಾಗ್ಲಿ ನಿಮ್ಗೆ.
Okay sir, thank you sir. ನೀವು ಯೂಟ್ಯೂಬ್ ಚಾನಲ್ಗೆ ಧನ್ಯವಾದಗಳು.